ಬಹಿಷ್ಕಾರಕ್ಕೆ ಒಳಗಾದ ಕುಟುಂಬದಲ್ಲಿ ಸಾವನ್ನಪ್ಪಿದ ಅಂಗವಿಕಲ ಯುವಕನ ಅಂತ್ಯ ಸಂಸ್ಕಾರಕ್ಕೆ ಪೋಷಕರು ಪರದಾಡಿದ ಅಮಾನವೀಯ ಘಟನೆ ರಾಜ್ಯದ ಮುಖ್ಯಮಂತ್ರಿಯ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕು ತರಗನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಯುವಕನ ಅಂತ್ಯ ಸಂಸ್ಕಾರಕ್ಕೆ ಗ್ರಾಮದಲ್ಲಿ ಅವಕಾಶ ನೀಡದ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಮೃತದೇಹಕ್ಕೆ ಮುಕ್ತಿ ದೊರಕಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶಕ್ಕೆ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಹಾಗೂ ರೆವೆನ್ಯೂ ಪ್ರಕಾಶ್ ಗ್ರಾಮಕ್ಕೆ ಭೇಟಿ ನೀಡಿ ಮುಖಂಡರ ಮನವೊಲಿಸಿ ನಂತರ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹುಲಹಳ್ಳಿ ಸಮೀಪ ಇರುವ ತರಗನಹಳ್ಳಿಯ ನಿವಾಸಿ ಕುಳ್ಳನಾಯಕ ಎಂಬುವವನ ಕುಟುಂಬವನ್ನು ನಾಲ್ಕು ವರ್ಷಗಳ ಹಿಂದೆ ಗ್ರಾಮದ ಮುಖಂಡರು ಬಹಿಷ್ಕಾರ ಹೇರಿದ್ದರು. ಬಹಿಷ್ಕಾರವನ್ನು ತೆರವುಗೊಳಿಸಲು ಕುಳ್ಳನಾಯಕನು ಹುಲ್ಲಹಳ್ಳಿಯ ಪೊಲೀಸ್ ಠಾಣೆ ಸೇರಿದಂತೆ ಸರ್ಕಾರಿ ಕಚೇರಿಗಳಿಗೆ ಸಾಕಷ್ಟು ಅಲೆದಾಡಿದ್ರೂ ಅಧಿಕಾರಿಗಳು ಸೂಕ್ತವಾಗಿ ಸ್ಪಂದಿಸಿರಲಿಲ್ಲ. ನಿನ್ನೆ ವಿಕಲಚೇತನನಾಗಿದ್ದ ಕುಳ್ಳನಾಯಕನ ಮಗ ಮಾದೇಶ ಮೃತಪಟ್ಟಿದ್ದಾನೆ. ಮೃತ ಅಂತ್ಯ ಸಂಸ್ಕಾರಕ್ಕೆ ಗ್ರಾಮದಲ್ಲಿ ಅವಕಾಶ ನೀಡದ ಹಿನ್ನೆಲೆ ನೊಂದ ಕುಳ್ಳನಾಯಕನು ಮಗನ ಮೃತದೇಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೊಂಡೊಯ್ಯಲು ಮುಂದಾಗಿದ್ದಾನೆ. ಈ ಮಾಹಿತಿ ತಿಳಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಕೂಡಲೇ ತಹಸೀಲ್ದಾರ್ಗೆ ಸೂಚನೆ ನೀಡಿ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡುವಂತೆ ತಿಳಿಸಿದ್ದಾರೆ. ಎಚ್ಚೆತ್ತ ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಗ್ರಾಮದ ಮುಖಂಡರ ಮನವೊಲಿಸಿ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಿದ್ದಾರೆ.
ಯಜಮಾನ ನನಗೆ ಚಿಕ್ಕ ಯಜಮಾನ ಕೊಟ್ಟಿದ್ರು, ಹೇಳಿ ಚಿಕ್ಕ ಯಜಮಾನ ಕೊಟ್ಟಿದ್ರು. ನಾನು ಎಲ್ಲೇ ಒಂದು ವಾರ ಅಟ್ಟಿಗೆ ಐಕ್ ನನ್ನ ಅಂಗವಿಕಲಗಳಿಗೆ ಪ್ರಾಬ್ಲಮ್ ಗಂಟ ಒಂದು ವಾರ ಕೆಲಸ ಕೊಟ್ಟಿದ್ದೆ. ಬೇರೆ ಕೆಲಸ ಸಾರಿಸ್ನ ಬಂದು ನಾ ಸಾರ ಗಂಟ ನೀ ಸಾರ್ ಬೇಡಪ್ಪ, ನೀನು ಹೊಂಟೋಗಿದೆ ಕೆಲಸಕ್ಕೆ, ಐದು ಸಾವಿರಕ್ಕೆ ಹತ್ತು ಸಾವಿರ ದುಡ್ಡು ಕೊಡು ಅಂದ ಸರ್. ಎಲ್ಲ ಕೊಡ ಕೊಡಲ್ಲ ಗಂಟ ಎಲ್ಲ ಅಟ್ಟಿಗೆ ಬಂದರು, ಗುಂಪು ಸೇರ್ಕೊ ಹೊಡ್ಯಕ್ಕೆ ಬಂದರು. ನಾನು ಹೆಂಡ್ತಿ ಕೈ ಪಾಯಿ ಇಟ್ಕೊಂಡು ಎಲ್ಲ ನೋವು ಇದು ಮಾಡಿ ನೋವು ಮಾಡಿದ್ರು. ಹೋಗಿ ಕಂಪ್ಲೇಂಟ್ ಕೊಟ್ಟು ಉಳ್ಳಳಿಗ. ಆ ಕಂಪ್ಲೇಂಟು ನಡೆಯಲಿಲ್ಲ ಸರ್. ಉಳ್ಳಳಿ ಕಂಪ್ಲೇಂಟ್ ಏನು ನಡೆಯಲಿಲ್ಲ, ಏನು ನಮಗೆ ನ್ಯಾಯ ದೊರಕಲಿಲ್ಲ, ನ್ಯಾಯ ದೊರಕಲಿಲ್ಲ. ತಿರ್ಗಾ ನನಗೆ ಹುಡುಗೋ ನನಗೆ ಹುಡುಗೋದು ಸಹ ನನಗೆ ಹುಡುಗ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟನು. ತಹಸೀಲ್ದಾರ್ಗೆ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿರೋ ಗಂಟ ಮಾಮೂಲಿ ಸರ್ಕಲ್ಗೆ ಅವರು ಅರ್ಜಿ ಕಳಿಸಿದ್ರು ಸರ್. ಸರ್ಕಾರಕ್ಕೆ ಅರ್ಜಿ ಕಳಿಸಿ ಅವ್ರು ಏನಂದರು, ಕುಣಿಸಿ ಅವ್ರನ್ನೂ ನಮ್ಮನ್ನು ಕುಣಿಸಿ ಹಿಂಗೆಲ್ಲ ಮಾಡ್ಬಾರ್ದು, ಊರು ಗ್ರಾಮದಲ್ಲಿ ಹಿಂಗೆಲ್ಲ ಬಹಿಷ್ಕಾರ ಗಿಷ್ಕಾರ ಹಾಕ್ಬಾರ್ದಪ್ಪ, ಏನೋ ಒಂದು ಐವತ್ತೊಂದು ರೂಪಾಯಿ ನೂರೊಂದು ರೂಪಾಯಿ ತಪ್ಪು ತಗೊಂಡು ಅವ್ನಿಗೆ ಅದೇನೋ ನೀವು ಕೊಡ್ಬೇಕಾಯ್ದ ಐದು ಸಾವಿರ ಕೊಡ್ತಲ್ಲ ಅವ್ನು ಸಾರಲ್ಲ, ಐದು ಸಾವಿರ ದುಡ್ಡು ಇಸ್ಕೊಬಿಡಿ, ಅದು ಇಸ್ಕೊಂಡು ಅವ್ನು ನೂರೊಂದು ರೂಪಾಯಿ ಐವತ್ತೊಂದು ರೂಪಾಯಿ ತಪ್ಪು ತಗೊಂಡು ಎಲ್ಲ ಅಣ್ಣ ತಮ್ಮಿದ್ರೆ ಚೆನ್ನಾಗಿರಿ ಅಂತಂದು. ಅಲ್ಲಿಂದ ಇಲ್ಲಿಗೆ ಬಂದು ನೀನು ಟೀ ಚಾರ್ಜು ಟಂಪ ಚಾರ್ಜು ನೂರೈವತ್ತು ಸೀಟು ಹೋಗಿದ್ದು ಆಳಿಗೆ ನಾನ್ನೂರು ರೂಪಾಯಿ ಕೂಲಿ ಎಲ್ಲನೂ ಕೊಡು ಅಂದ್ರು ಸರ್. ಅಲ್ಲಿಂದ ಬಂದು ಅಲ್ಲಿಂದ ಬರೋ ಗಂಟ ತಿರ್ಗಾ ಹೋಗಿದ್ನು, ಸಾಹೇಬ್ರು ಸಿಕ್ಕಿಲ್ಲ, ನಮ್ಗೆ ಅರ್ಜಿ ಇದು ಕೊಟ್ಟಲ್ಲ ಅಕಲ್ಮೆಂಟ ಅವ್ರು ಕೇಳೋ ಗಂಟ ಏನು ನ್ಯಾಯ ಕಳಿಸಿ ಕಳಿಸ್ಬಿಡ್ರಿ ಹಿಂದಕ್ಕೆ ಗವಾಗ ಏನೋ ಬರೋದು ನೀನು ಗಂಡು ಕರ್ಕ ಕರ್ಕೊಂಡು ಹಿಂದೆ ಕಳಿಸ್ಬಿಟ್ರು. ಹತೋಟಿಯಿಂದ ಇಲ್ಲಿಗೆ ನನ್ನ ಬಂದು ಗಂಡು ಸಹ ರಾತ್ರಿ ಒಂದು ಗಂಟೆ ಐದು ನಿಮಿಷ ತೀರೋಗ್ಬಿಡ್ತು. ಬೆಳಿಗ್ಗೆ ನಮ್ಮ ತಾಯಿ ಹೋಗಿ ಚಿಕ್ಕ ನಾನು ದೊಡ್ಡ ಯಜಮಾನ ನನ್ನ ಮಾತು ಸಹ ಇಪ್ಪತ್ತು ವರ್ಷದಿಂದ ಚಿಕ್ಕ ಯಜಮಾನ ಹೋಗಿ ನಮ್ಮ ತಾಯಿ ಬಾಪ ಹಿಂಗೆ ತೀರೋಗೋದ ಆಯ್ತು ತಪ್ಪನಪ್ಪ ಏನು ಅಂದ್ಬಿಟ್ಟು ಕೈಲಿ ಆದಷ್ಟು ಕೊಡ್ತೀವಿ ಅಂದ್ಬಿಟ್ಟು ಕರೆಯಕ್ಕೆ ಹೋಗಂಟ ಹ್ಞೂ ಅನ್ನೋ ತಳಿ. ದೊಡ್ಡ ಯಜಮಾನ ಬೇಡ ಸಾರದ ಬೇಡ ಸಾರದ ಬೇಡ, ಅವ ಟಂಪ ಚಾರ್ಜು ಟೀ ಚಾರ್ಜು ಆಳು ಕೂಲಿ ಎಲ್ಲನೂ ಕೊಡೋ ಗಂಟ ಸಾರೋದು ಬೇಡ, ಒಪ್ಪ ಹೋಗೋದು ಬೇಡ, ಯಾರು ಹೋಗ್ಬೇಡಿ, ಅವ್ರ ನೆಂಟರು ಪಂಟ್ರು ಹೋದ್ರೆ ಇಪ್ಪತ್ತೈದು ಸಾವಿರ ತಪ್ಪೇಳಿ ನೆಂಟರು.
ಈ ಥರ ಮಾಡಿದ್ರು ಸರ್. ನಾವು ಡಿ ಸಿ ಆಫೀಸಿಗೆ ಹೋಗಿದ್ವಿ. ಮುಂದೆ ಪಾಪ ಮುನಿಸ್ಕೊಂಡು ಎಲ್ಲ ಬಂದರು. ಏನಪ್ಪ ಅಂತಂದು ಹಿಂಗೆ ಹೇಳಿ ಇದೇ ಇದೇ ಥರ ಹೇಳಿ ಸರ್. ಹೇಳೋ ಗಂಟ ಅವರು ಪೊಲೀಸ್ ಸ್ಟೇಷನ್ ಆರ್ ಐಗೆ ಎಲ್ಲವೂ ಫೋನ್ ಮಾಡಿದ್ರು. ಚೆಕ್ ಅಂತ ನೀವು ಹೋಗಪ್ಪ, ಅವ್ರು ಸರ್ಕಾರದವ್ರೇ ನಿಂತು ನಿಂಗೆ ಅವ್ರ ಊರವ್ರು ಕಟ್ಕೊಬೇಡ ನೀನು, ಊರವ್ರಿಗೆ ಒಪ್ಪ ತೀಸ್ಬಿಟ್ಟು ನನಗೆ ಬಾ, ನೀನು ಊರವ್ರ ಬಗ್ಗೆ ನಾನು ಅದ್ರ ಬಗೆಹರಿಸ್ಕೊಡ್ತೀನಿ ಊರವ್ರ ಬಗ್ಗೆ ನಿಂಗೆ ಒಪ್ಪ ಮಾಡಿಬಿಟ್ಟು ನೀನು ನನ್ನ ಹತ್ರಕ್ಕೆ ಬಾ. ನಮ್ಮ ಆರ್ ಐ ಸರ್ಕಾರದವರೇ ಮಾಡ್ಕೊಡ್ತಾರೆ, R I V I ಎಲ್ಲ ಒಪ್ಪ ಮಾಡ್ಕೊಡ್ತಾರೆ ಅವ್ರಿಗೆ, J C B G C B ತಂದು ರೆಡಿ ಮಾಡ್ಕೊಡ್ತಾರೆ ಅಂತ ಕಳಿಸ್ರು ಸಹ. ಇಲ್ಲಿಗೆ ಬಂದೆ, ಆರ್ ಐ ಅವ್ರು ಬಂದು ಅಲ್ಲಿಗೆ ಕರ್ಕೊ ಹೋದ್ರು. ನಾನು ಆರ್ ಐ ಅಂದರು ಅದೇನು ತಪ್ಪಾಯಿತು ಕರೀರಿ ಅಂತಂದ್ರು. ಸರ್ ಅದೇನು ತಪ್ಪಾಯಿತು ಬನ್ನಿಯಪ್ಪ ಆಯಿತು ನಾನು ಕಾರ್ಯ ಮಾಡ್ಕೊಂಡು ಅಂತ ಚೆನ್ನಾಪದ ನಾಯ್ಕ, ಸಿದ್ದರಾಜ್ ನಾಯ್ಕ, ಕರಿಮದಮ್ಮನ ಸಿದ್ದರಾಜ್ ನಾಯ್ಕ ಅಂತ ಪಾಪ ನಾಯ್ಕ ಅಂತ ಅವತ್ತು ಟಂಪ ಚಾರ್ಜು ಟಂಪ ಚಾರ್ಜು ಬಾತ್ನ ಚಾರ್ಜು ಟೀನ್ ಚಾರ್ಜು ನೂರೈವತ್ತು ಕೂಲಿ ನಾನ್ನೂರು ರೂಪಾಯಿ ಕೂಲಿ ಎಲ್ಲನೂ ಕೊಟ್ಬಿಟ್ಟು ತೀಸ್ಕೊಂಡು ಆಮೇಲೆ ಎಲ್ಲ ಹೋಗಿ ಇದ್ರ ಹೋಗಬೇಡಿ ಅಂದ್ಬಿಟ್ರು ಮುರಳಿ ಈಗ.